Hi friends, G K birds YouTube ಚಾನಲ್ಗೆ ಸುಸ್ವಾಗತ. ತುಂಬ ದಿನಗಳಾಗಿತ್ತು ವಿಡಿಯೋ ಮಾಡಿ, ತುಂಬ ದಿನಗಳಿಂದ ವಿಡಿಯೋ ಮಾಡಿರಲಿಲ್ಲ. ಎಲ್ಲ ಕೇಜ್ ಸೆಟಪ್ಗಳು ಚೇಂಜ್ ಮಾಡಿದ್ದೀನಿ. ಇದು ಫಸ್ಟ್ ಟೈಮು ಮೊನ್ನೆ ಎಗ್ ಮಾಡಿತ್ತು, ಎಗ್ ಲೇ ಮಾಡಿತ್ತಲ್ಲ, ಅವಾಗ ವಿಡಿಯೋ ಮಾಡಿದ್ದೆ. ಒಂದು ಮೂರು ನಾಲ್ಕು ಮೊಟ್ಟೆ ಇಕ್ಕಿ ಮೂರು ನಾಲ್ಕು ಮೊಟ್ಟೆನೂ ಎಲ್ಲ ಒಡೆದಾಕ್ಬಿಡ್ತು,
Usually it's something that moves.
ಎಗ್ಗೆಲ್ಲ ಒಡೆದಾಕಿತ್ತು. ಒಂದು ಹದಿನೈದು ದಿವಸ ವೆಯ್ಟ್ ಮಾಡಿದೆ, ಮತ್ತು ಕೇಜು ಚೇಂಜ್ ಮಾಡಿದ್ದೀನಿ, ಬೇರೆ ಕೇಜ್ಗಳಿಗೆ ಹಾಕಿದ್ದೀನಿ. ಮತ್ತು ಕೇಜ್ ಸೆಟಪ್ ಎಲ್ಲ ಚೇಂಜ್ ಮಾಡಿದ್ದೀನಿ. ಇವಾಗೆಲ್ಲ ಎರಡೂವರೆ ಅಡಿ ಕೇಜ್ಗಳು ಎಲ್ಲ two point five feet cage ಕೊಟ್ಟಿದ್ದೀನಿ ಎಲ್ಲವಕ್ಕೂ. ಇನ್ನೊಂದು ಪೇರಲ್ಲಿ ಮೂರು ಹೆಲಿಕಾಪ್ಟ್ರು, ಅದು ನಾಲ್ಕು ಮರಿ ಮಾಡಿತ್ತು. ಒಂದು ಮರಿ ಏನೋ ಡೆತ್ ಆಯಿತು. ಚಳಿಗಾಲ ಅಲ್ಲ ಇವಾಗ, ಚಳಿಗಾಲದಲ್ಲಿ ಮರಿಗಳು ಉಳಿಸ್ಕೊಳ್ಳೋದು ಕಷ್ಟ. ಆದ್ರೂ ಇದರಲ್ಲಿ ಮೂರು ಮರಿಗಳು ಬಂದಿದ್ದಾವೆ ನೋಡಿ. ಹೆಲಿಕಾಪ್ಟರ್ ಬರ್ಜಿಸು ಇದು ಇನ್ನೊಂದು ಪೇರು, ಅದು ತೋರಿಸ್ತೀನಿ ಪೇರೆಂಟ್ಸು. ಇದರವು ಮೂರು ಮರಿಗಳು ಬಂದಿದ್ದು. ಇವೇನು ಕೂಡ ಸೇಲ್ಗಿಲ್ಲ. ಇದು ಎಲ್ಲ ಸುಮಾರು ಒಂದು ಹದಿನೈದು ಇಪ್ಪತ್ತು ಮರಿ ಇತ್ತು, ಎಲ್ಲ ಸೇಲ್ ಮಾಡಿದೆ. ಒಂದು ಹಳೆ ವಿಡಿಯೋದಲ್ಲಿ ಇದೆಯಲ್ಲ ಅದು, ಮರಿಗಳೆಲ್ಲ ಸೇಲ್ ಆಗೋಯ್ತು. ಇವು ಹೆಲಿಕಾಪ್ಟರ್ ಬರ್ಜಿಸು ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ನಾನೇ ಮಡಿಕೊಂಡಿದ್ದೀನಿ ನೋಡಿ. ಇದು ಇದಕ್ಕೂ ಎರಡೂವರೆ ಅಡಿ ಕೇಜ್ಗಳು ಜಾಸ್ತಿ ತಂದ್ಬಿಟ್ಟಿದ್ದೀನಿ ಸರಿ ತಂದೆ. ಅದಕ್ಕೆಲ್ಲದಕ್ಕೂ ಟೂ ಪಾಯಿಂಟ್ ಫೈವ್ ಫೀಟೇ ಕೇಜ್ಗಳು ಜಾಸ್ತಿ ಇವಾಗ ನನ್ನ ಹತ್ರ, ಎಲ್ಲವಕ್ಕೂ ಅವೇ ಕೊಟ್ಟಿದ್ದೀನಿ. ಅವು ಚಿಕ್ಸು. ಇದು ನೋಡಿ, ಇದು ಇದು ಕನ್ನೂರಲ್ಲಿ ಪೈನಾಪಲ್ ಕನ್ನೂರು, ಆಮೇಲೆ ಇನ್ನೊಂದು ಸಿನಾಮನ್ ಅಂತ ಹೇಳ್ಬಿಟ್ಟು ಕನ್ನೂರಲ್ಲೇ ಎರಡು ಪೇರು ಅಂತೇಳಿ ಕೊಟ್ಟೆ ತಂದಿದ್ದೀನಿ. ಅಲ್ಲಿ ನನಗೂ ಹೊಸ್ದಾಗಿ ತಂದಿರೋದು ಅಷ್ಟೊಂದು ಐಡಿಯಾ ಇಲ್ಲ. ಬ್ರೀಡಿಂಗ್ ಪೇರು ಅಂತ ಕೊಟ್ಟಿದ್ರು. ಒಟ್ಟಿನ ಪೇರ್ ಚೆನ್ನಾಗಿದೆ. ಬ್ರೀಡಿಂಗ್ ಮಾಡುತ್ತೋ ಇಲ್ವೋ ನನ್ನ ಫ್ರೆಂಡ್ಸ್ಗಳು ಹೇಳ್ತಾವ್ರೆ ಬ್ರೀಡಿಂಗ್ ಮಾಡಲ್ಲ ಅಂತ.
ಫ್ರೆಂಡ್ಸ್ಗಳು ಬ್ರೀಡಿಂಗ್ ಮಾಡಲ್ಲ ಅಂತಂತ ಹೇಳಿ ಹೇಳ್ತಾ ಇದ್ದಾರೆ. ಯಾಕೆ ಅಂತ ನನಗೂ ಗೊತ್ತಿಲ್ಲ, ಯಾರಾದರೂ ಗೊತ್ತಿದ್ರೆ ತಿಳಿಸಿ, ಇದು ಬ್ರೀಡಿಂಗ್ ಪೇರಾ ಇಲ್ವಾ ಅಂತ. ನಾನು ಶಾಪಲ್ಲಿ ತಂದಿದ್ದು. ಒಂದೆರಡು ವಿಚಾರ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ಮಧ್ಯದಲ್ಲಿ ಹೇಳ್ತೀನಿ ನಾನು ಒಂದೆರಡು ವಿಡಿಯೋ, ಎರಡು ಒಂದೆರಡು ವಿಚಾರ ಏನು ಅಂತ. ಪಕ್ಷಿಗಳು ತಗೊಳ್ಳೋರ್ಗೆ ಹೆಂಗೆ ಯಾಮಾರಿಸ್ತಾರೆ ಕೆಲವು ಕಡೆ ಅಂತ ಹೇಳ್ಬಿಟ್ರೆ ನಿಜವಾಗ್ಲೂ ತುಂಬ ಮೋಸ. ಪ್ರತಿಯೊಂದರಲ್ಲೂ ಇವಾಗ ಎಲ್ಲ ಮೋಸ. ಬರ್ಡ್ಸ್ಗಳು ಹೆಂಗೆ ಯಾಮಾರಿಸ್ತಾರೆ ಅಂತಂದರೆ ಸುಮಾರು ಕಡೆ ಯಾಮಾರಿಸ್ತಾರೆ. ಹೇಳ್ತೀನಿ, ಈ ಪೇರ್ ನೋಡಿ, ಇದನ್ನ ನನಗೆ ವಿಡಿಯೋ ಬೇರೆ ಕಳಿಸಿದ್ದು, ಮತ್ತೆ ಅಲ್ಲಿ ಹೋದಾಗ ಇದೇ ಕಳಿಸಿರೋದು ವಿಡಿಯೋದಲ್ಲಿ ಅಂತಂದರು. ಅದರಲ್ಲಿದ್ದಿದ್ದೇ ಬೇರೆ, ನನಗೆ ಕೊಟ್ಟಿದ್ದೇ ಬೇರೆ. ಮತ್ತು ನಾನು ಬಲವಂತ ಮಾಡಿ ಕೇಳಿದ್ಕೆ, ಇಲ್ಲ ಸರ್ ಅದು ಸೇಲ್ ಆಗೋಯ್ತು, ಇರೋದೇ ಇದು ಅಂತಂದರು. ಅಂದರೆ ನಾವು ಹೋಗೋದ್ಕಿಂತ ಮುಂಚೆ ಒಂಥರ ವಿಡಿಯೋ ಫೋಟೋಗಳು ಕಳಿಸ್ತಾರೆ, ಅಂದರೆ ಅಲ್ಲಿ ಹೋದ್ಮೇಲೆ ಇರೋದೇ ಬೇರೆ. ಎಲ್ಲರೂ ಹಂಗೆ ಮಾಡಲ್ಲ, ಕೆಲವ್ರು ಮಾತ್ರ ಹಂಗೆ ಮಾಡ್ತಾರೆ. ಹೊಸ್ದಾಗಿ ಯಾರಾದರೂ ತರಬೇಕಾದ್ರೆ ಹುಷಾರು. ನನಗೊಂದು ಮೂರು ಐಟಮ್ ತಂದಿದ್ದೀನಿ, ಮೂರು ಐಟಮಲ್ಲೂ ಅದೇ ಥರ. ನಿಮಗೆ ಫೋಟೋ ವಿಡಿಯೋ ಕಳಿಸ್ಬೇಕಾದ್ರೆ ಬೇರೆ ಕಳಿಸಿರ್ತಾರೆ, ಅಲ್ಲಿ ಹೋದಾಗ ಐಟಮ್ಮು ಇರಲ್ಲ, ಬೇರೆ ಐಟಮ್ ಇರ್ತೈತೆ. ಬರ್ಡ್ಸ್ಗಳು ಅಷ್ಟೇ, ಬೇರೆ ಬರ್ಡ್ಸ್ಗಳು ಇರ್ತವೆ, ಕಳಿಸಿರೋ ಇರಲ್ಲ. ಆಮೇಲೆ ಅದಿತ್ತು ಅಂತಂದ್ರೂ ಅದೆಲ್ಲ ಇದು ಬೇರೆ, ಇದು ಕಾಸ್ಟ್ಲಿ, ಆ ರೇಟಿಂದ ಇಲ್ಲ, ಅದು ಬೇರೆ ಸೇಲ್ ಆಗೋಯ್ತು, ಇದು ಬೇರೆ ಮಡಗಿರೋದು ಅಂತ ಅದರಲ್ಲಿ ಜಾಸ್ತಿ ರೇಟ್ ಹೇಳಿ ಕೊಡ್ತಾರೆ. ಇದೊಂದು ಬಿಸ್ನೆಸ್ಸು ಈ ಥರ. ಹಂಗೆ ಮಾಡಬಾರ್ದು, ಕೆಲವರು ಹಂಗೆ ಮಾಡ್ತಾರೆ. ನನಗೊಂದು ಎರಡು ಮೂರು ಸರಿ ಅನುಭವ ಹಂಗಾಗಿದೆ ನೋಡಿ. ಇದೆಲ್ಲ ಕೇಜು ಖಾಲಿ ಇದೆ, ಇದರಲ್ಲಿ ಇದು ಖಾಲಿ, ಇದು one point five feet cage, ಒಂದೂವರೆ ಅಡಿ ಕೇಜು. ಇದರಲ್ಲಿ ಒಂದು ಪೇರ್ ಹಾಕಿದ್ದೀನಿ. ಒಂದು ಪೇರು ಅಂತಂದರೆ ಅದು ಮೇಲು ಫೀಮೇಲ್ ಆರೋಯ್ತು, ಆ ಕಡೆ ಮೇಲಿದೆಯಲ್ಲ ತೋರಿಸ್ತೀನಿ ನೋಡಿ, ಆ ಕಡೆ ಮೇಲಿದೆಯಲ್ಲ ಅದು ಮೇಲ್ ಜೊತೆಲಿ ಫೀಮೇಲ್ ಇತ್ತು, ಐದು ಮರಿ ಮಾಡಿತ್ತು. ನಾನು ಕೇಜ್ ಚೇಂಜ್ ಮಾಡಬೇಕಾದ್ರೆ ಫೀಮೇಲ್ ಆರೋಯ್ತು ಆಚೆ, ಮತ್ತು ಸಿಗಲಿಲ್ಲ ಅದು. ಅದಕ್ಕೆ ಅದು ಮೇಲ್ ಜೊತೆಗೆ ಇವಾಗ ಇದೊಂದು ಫೀಮೇಲ್ ಇತ್ತು, ನನ್ನ ಹತ್ರನೇ ಮರಿ ಮಾಡಿದ್ದಿದ್ದು ಅವಾಗಲೇ ಐದಾರು ತಿಂಗಳಾಯಿತು. ಇದೊಂದು ಮಡ್ಕೊಂಡಿದ್ದೆ ರೆಡ್ ಐದು, ಇದಕ್ಕೆ ಜೊತೆ ಹಾಕಿದ್ದೀನಿ ಸುಮ್ಮನೆ ಇರಲಿ ಅಂತ.
An imaginary creature.
ಇನ್ನು ಪೇರೇನು ಆಗಿಲ್ಲ ಮೋಸ್ಟ್ಲಿ, ಸುಮ್ಮನೆ ಇರಲಿ ಅಂತ ಹೇಳ್ಬಿಟ್ಟು ಜೊತೆ ಆಗಲಿ ಅಂತ ನೋಡೋಣ ಅಂತ ಹಾಕಿದ್ದೀನಿ ಇದೊಂದು ಪೇರು.
Usually it's something that moves.
ನೋಡಿ, ಇದು ಇದರಲ್ಲಿ ಮೂರು ಮರಿ ಇದ್ದಾವೆ. ಮಡಕೆ ಕೊಟ್ಟಿದ್ದೆ, ಮಡಕೆ ಮಡಕೆ ಇಟ್ಟಿದ್ದೆ. ಮಡಕೆಯಲ್ಲಿ ತುಂಬ ಇಕ್ಕಟ್ಟಾಗಿತ್ತು ಜಾಗ. ಅದಕ್ಕೆ ಅವನ್ನೇನು ಮಾಡಿದೆ, ಮರಿಗಳ್ನ ಕೆಳಗಡೆ ಹಾಕಿ ಈ ಥರ ಹಾಕ್ದೆ. ಅವಾಗಲೇ ಸ್ವಲ್ಪ ಚೆನ್ನಾಗಿದ್ದ ಮರಿಗಳು, ಸ್ವಲ್ಪ ದೊಡ್ಡವಾಗಿದ್ವು, ಅದಕ್ಕೆ ಕೆಳಗಡೆ ಹಾಕಿ ಹಾಕಿದ್ದೀನಿ. ನೋಡಿ, ಇದು ಮೇಲು, ಈ ಕಡೆ ಇದು ಬಂದು ಫೀಮೇಲು. ಇದು ಅದ್ರ ಮರಿಗಳು ಮೂರು ಹಾಕಿದ್ದೀನಿ. ನೋಡಿ, ಈ ಕೇಜಲ್ಲಿರೋದು ನಂದು ಹಳೆ ಪೇರು, ಸುಮಾರು ವಿಡಿಯೋದಲ್ಲಿ ನೋಡಿರ್ತೀರಾ, ಹಳೆ ಪೇರು ಇದ್ರಲ್ಲಿ ಹಾಕಿರೋದು. ಈ ಸರಿನೂ ಒಂಬತ್ತು ಮೊಟ್ಟೆ ಇಟ್ಟಿದೆ. ಹೋದ ಸರಿನೂ ಒಂಬತ್ತು ಮೊಟ್ಟೆ ಇಟ್ಟಿತ್ತು. ಮರಿ ಮಾಡಿದ್ದು ಕಮ್ಮಿ. ಆಮೇಲೆ ಮರಿಗಳು ಯಾಕೋ ಲಾಸ್ಟ್ ಟೈಮು ಇದು ಸರಿಯಾಗಿ ಉಳಿಸ್ಕೊಳ್ಳಿಲ್ಲ. ಸುಮಾರು ಮರಿಗಳು ದಿನ ಬಿಟ್ಟು ದಿನ ಎಲ್ಲ ಒಂದೊಂದು ಸತ್ತೋಗಿದ್ದು. ಒಂದು ಮೂರೋ ಏನೋ ಉಳ್ಕೊಂತು ಅಷ್ಟೇ ಒಂಬತ್ತು ಮರೀಲಿ. ಈ ಸರಿನೂ ಒಂಬತ್ತು ಮೊಟ್ಟೆನೇ ಇಟ್ಟಿದೆ. ಮರಿ ಎಷ್ಟು ಮಾಡುತ್ತೋ ಗೊತ್ತಿಲ್ಲ. ಆಮೇಲೆ ಎಷ್ಟು ಮರಿ ಉಳಿಸ್ಕೊಳುತ್ತೋ ಗೊತ್ತಿಲ್ಲ. ಎರಡು ಕುತ್ಕೊಂಡಿದೆ. ಮೊಟ್ಟೆಗಳು ಜಾಸ್ತಿ ಇಡ್ತೈತೆ, ಮರಿಗಳು ಮಾಡ್ತೈತೆ, ಆದರೆ ಉಳಿಸ್ಕೊಳ್ಳೋದು ಕಮ್ಮಿ. ಫಸ್ಟ್ ಫಸ್ಟ್ಗೆ ಎಲ್ಲ ಎಂಟಕ್ಕೆ ಎಂಟು, ಒಂಬತ್ತಕ್ಕೆ ಒಂಬತ್ತು ಮರಿನೂ ಉಳಿಸ್ಕೊಳ್ಳೋದು, ಇವಾಗ ಕಮ್ಮಿ. ಈ ಸರಿ ಏನು ಮಾಡುತ್ತೆ ನೋಡಬೇಕು. ಮತ್ತು ನೋಡಿ, ಇಲ್ಲಿ ಇದೆ, ಇದು ಇಟ್ಟಿದ್ದು ಮೂರು ಮೊಟ್ಟೆ ಇಟ್ಟಿತ್ತು. ಮೂರು ಮೊಟ್ಟೆಯಲ್ಲಿ ಮೂರು ಮರಿ ಮಾಡಿತ್ತು. ಮೂರು ಮರಿನೂ ಮೂರು ಮರಿ ಒಳಗಡೆ ಒಂದೇನೋ ಡೆತ್ತಾಗಿತ್ತು, ಇನ್ನು ಎರಡು ಎರಡು ಮರಿ ಇದ್ದಾವೆ, ಹಂಗೆ ಇದ್ದಾವೆ. ಸ್ಟಾರ್ಟಿಂಗಲ್ಲೇ ಒಂದು ಮರಿ ಡೆತ್ ಆಗ್ಬಿಟ್ಟಿತ್ತು, ಚಿಕ್ಕ ಮರಿಲಿನೇ. ಎರಡು ಮರಿ ಇದ್ದಾವೆ. ಮತ್ತು ನೋಡಿ, ಇದರಲ್ಲಿ ಶೋ ಬರ್ಡ್ ಜ್ಯೂಸ್ ಇದೆ. ಶೋ ಬರ್ಡ್ ಜ್ಯೂಸು ಮೂರು ಮೂರು ಮೊಟ್ಟೆ ಇಟ್ಟಿದೆ. ಇನ್ನೂ ಮರಿ ಮಾಡಿಲ್ಲ ಅನಿಸುತ್ತೆ. ಇನ್ನೂ ಮರಿ ಮಾಡಿಲ್ಲ ಇದು. ನಾನು ಮೂರು ದಿವಸದಲ್ಲಿ ಮರಿ ಮಾಡುತ್ತೆ ಇದು. ಮತ್ತು ಇದ್ರ ಕೆಳಗಡೆ ಇದೊಂದು ಆರು ಮೊಟ್ಟೆ ಇಕ್ಕಿದೆ. ನಾರ್ಮಲ್, ಇದು ನಾರ್ಮಲ್ ಬರ್ಜಿಸ್ಸು. ಅದು ಫೀಮೇಲು, ಇದು ಮೇಲ್, ಇದು ಫೀಮೇಲು. ಒಂದು ಆರು ಮೊಟ್ಟೆ ಇಟ್ಟೈತೆ. ಇದೂ ಮರಿ ಆಗಿಲ್ಲ. ಇದು ಇವತ್ತು ನಾಳೆ ಮರಿ ಮಾಡ್ಬೋದು.
ಅದು ಮೇಲು ನೋಡಿ. ಇದು ಕಾಕ್ಟೇಲ್ ಇದೆಯಲ್ಲ, ಇದು ನನ್ನ ಹತ್ರ ಮುಂಚೆ ಒಂದು ಪೇರ್ ತಂದಿದೆ, ಅದು ಯಾಕೋ ಮೊಟ್ಟೆ ಇಟ್ಟಿಲ್ಲ, ಇಕ್ಕಕ್ಕೆ ರೆಡಿ ಇದೆ, ಅದನ್ನು ಇನ್ನೂ ಇಟ್ಟಿಲ್ಲ. ಇದು ಮಾತ್ರ ಅದಕ್ಕಿಂತ ಹಿಂದೆ ತಂದಿದ್ದಿದ್ದು. ಐದು ಮೊಟ್ಟೆ ಇಟ್ಟಿದೆ, ಮೂರು ಮರಿ ಆಗಲೇ ಹ್ಯಾಚ್ ಆಗಿದೆ, ಮೂರು ಮರಿ ಹ್ಯಾಚ್ ಆಗಿದೆ ಐದು ಮೊಟ್ಟೆಯಲ್ಲಿ. ಇನ್ನೂ ಎರಡು ಮೊಟ್ಟೆ ಹ್ಯಾಚ್ ಆಗಿಲ್ಲ. ಮರಿಗಳು ವಿಡಿಯೋ ಮಾಡಿದ್ದೀನಿ ಆವಾಗಲೇ, ಹಾಕ್ತೀನಿ ಅದು, ಮತ್ತೆ ಮತ್ತೆ ತೆಗೆಯೋದು ಬೇಡ ಅಂತ. ಇದು ಬೇರೆ ಕಡೆಯಿಂದ ತಗೊಂಬಂದಿರೋದು, ಜಾಗ ಸೆಟ್ಟಾಗಿ ಸ್ವಲ್ಪ ದಿವಸಕ್ಕೆ ಮೊಟ್ಟೆ ಇಟ್ಟಿದೆ. ಎಲ್ಲ ಎರಡು ಮೂರು ತಿಂಗಳು ಬೇಕು ಮೊಟ್ಟೆ ಇಡೋಕ್ಕೆ ಅಂತಾರೆ. ನನ್ನ ಹತ್ರ ಬಂದು ಹದಿನೈದು ದಿವಸಕ್ಕೆ ಮೊಟ್ಟೆ ಇಟ್ಟು ಮರಿ ಮಾಡಿದೆ. ಹದಿನೈದು ದಿವಸಕ್ಕೆಲ್ಲ ಮೊಟ್ಟೆ ಇಡ್ತಿದ್ದು ನನ್ನ ಹತ್ರ. ನೋಡಿ, ಮೂರು ಮೊಟ್ಟೆ ಹ್ಯಾಚ್ ಆಗಿದೆ. ಅವಲೇ ನಾ ಮೂರ್ನಾಲ್ಕು ದಿವಸ ಆಯಿತು. ನೋಡಿ, ಇದೊಂದು ಹೆಲಿಕಾಪ್ಟರ್ ಬಡ್ಜಿಸ್ ಇದೆ, ಇದು ಸೇಲ್ಗಿದೆ. ಯಾರಾದರೂ ಬೇಕಾದರೆ ನನಗೆ ಕಾಮೆಂಟ್ ಮಾಡಿ, ಕಮ್ಮಿ ರೇಟ್ಗೆ ಕೊಡ್ತೀನಿ. ಒಂದು ಪೇರ್ ಇದೆ ಇದು, ಒಂದು ಪೇರ್ ಇದೆ ಹೆಲಿಕಾಪ್ಟರ್ ಬಡ್ಜಿಸು. ಯಾರಾದರೂ ಬೇಕಾದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ, ಫೋನ್ ನಂಬರ್ ಹಾಕಿ ನಾನು ಕೊಡ್ತೀನಿ. ಅದೊಂದು ಪೇರ್ ಸೇಲ್ಗಿದೆ. ಮತ್ತು ಇದು ಶೋ ಬಡ್ಜಿಸ್, ಇದು ಮೊಟ್ಟೆ ಇಟ್ಟಿತ್ತು, ಮರಿ ಮಾಡಲಿಲ್ಲ ಯಾಕೋ ಲಾಸ್ಟ್ ಟೈಮು. ನಾಲ್ಕು ಮೊಟ್ಟೆ ಇಟ್ಟಿತ್ತು, ನಾಲ್ಕು ಮೊಟ್ಟೆನೂ ಮರಿ ಮಾಡಿರಲಿಲ್ಲ. ಮತ್ತೆ ಎತ್ತಿ ಒಂದು ಹದಿನೈದು ದಿವಸ ಬೇರೆ ಕಡೆ ಬಿಟ್ಟು ಇವಾಗ ಮತ್ತೆ ಬಾಕ್ಸ್ ಕೊಟ್ಟಿದ್ದೀನಿ, ಬಾಕ್ಸಲ್ಲಿ ಕುತ್ಕೊಂಡಿದೆ ನೋಡಿ. ಇದು ಮೇಲ್ ಬಂತು, ಫಿಮೇಲ್ ಇನ್ನೂ ಬಂದಿಲ್ಲ, ಒಳಗಡೆನೇ ಐತೆ. ಏನು ಮೊಟ್ಟೆ ಇಟ್ಟಿದ್ದೇನೋ ಗೊತ್ತಿಲ್ಲ. ಇದು ನೋಡಿದ್ದೀರಲ್ಲ ಹಳೆ ವಿಡಿಯೋದಲ್ಲಿ, ಅದೇ ಪೇರಿದು. ಮತ್ತು ಇಲ್ಲೊಂದು ಪೇರಿದೆ ನೋಡಿ, ಇದೇ ಐದು ಮೊಟ್ಟೆ ಇಟ್ಟಿತ್ತು, ನಾಲ್ಕು ಮರಿ ಮಾಡ್ತು. ನಾಲ್ಕು ಮರಿಲಿ ಒಂದು ಮರಿ ಡೆತ್ ಆಯಿತು. ಇನ್ನು ಮೂರು ಮರಿ ಫಸ್ಟ್ಗೆ ತೋರಿಸಿದ್ನಲ್ಲ, ಇದ್ರವೇ ಅದು ಮರಿಗಳು ಮೂರು ಮೂರು ಮರಿನೂ ಇದ್ರವೇನೆ ಅವು. ಇದೇ ಕಲರ್ ಬರೋದದು ಮರಿಗಳು ಸ್ವಲ್ಪ.
ಇನ್ನು ಏನು ಮೊಟ್ಟೆ ಇಟ್ಟಿಲ್ಲ, ಖಾಲಿ ಇದೆ. ಮತ್ತು ಇನ್ನೊಂದು ವೀಕಲ್ಲಿ ಇದು ಮೊಟ್ಟೆ ಇಡುತ್ತೆ. ಪೇರ್ ಚೆನ್ನಾಗಿದೆ ಇದು, ಇನ್ನೊಂದು ವೀಕಲ್ಲಿ ಮೊಟ್ಟೆ ಇಡುತ್ತೆ ಇದು. ನೋಡಿ, ಇದೊಂದು ಪೇರ್ ಕಾಕ್ಟೇಲ್ ಇದೆ. ಇದು ಫಸ್ಟ್ ತಂದಿದ್ದು ನಾನು. ಸುಮಾರು ಕಡೆ ಏನು ಬ್ರೀಡಿಂಗ್ ಪೇರು ಅಂತ ಕೊಡ್ತಾರೆ, ಸುಮಾರು ಕಡೆ ಏನು ಬೀಡ್ ಬ್ರೀಡಿಂಗ್ ಪೇರು ಅಂತ ಕೊಡ್ತಾರೆ. ನಾವು ಬ್ರೀಡಿಂಗ್ ಪೇರು ಅಂತ ಎತ್ಕೊಂಬತ್ತೀವಿ, ನಮ್ಗೆ ಅನುಭವ ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಜನ ಮೋಸ ಮಾಡ್ತಾರೆ, ಯಾಮಾರಿಸ್ತಾರೆ ಬ್ರೀಡಿಂಗ್ ಪೇರು ಅಂತ ಕೊಟ್ಟು. ಸುಮಾರು ಕಡೆ ನಾವು ಏನು ಮಾಡ್ತೀವಿ, ಹೊಸ್ದಾಗಿ ಹಳಬ್ರಿಗಾದರೆ ಯಾಮಾರಿಸಲ್ಲ, ಚೆನ್ನಾಗಿ ಅನುಭವ ಇರೋರಾದರೆ ಅವು ಕಣ್ಣು ಮೂಗು ಅವು ರೆಕ್ಕೆಗಳ್ನೆಲ್ಲ ನೋಡಿ ಅವು ಪೇರು ಬ್ರೀಡಿಂಗ್ ಪೇರಾ ಇಲ್ಲ ಏನು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಬ್ರೀಡಿಂಗ್ ಪೇರಾ ಏನು ಎತ್ತ ಅಂತ ಅವ್ರಿಗೆ ಕಣ್ಣಲ್ಲಿ ನೋಡ್ತಿದ್ದ ಕಣ್ಣು ಆಮೇಲೆ ಮೂಗು ಆಮೇಲೆ ರೆಕ್ಕೆಗಳಲ್ಲಿ ಕೆಲವೊಂದು ಅವ್ರಿಗೆ ಐಡೆಂಟಿಫೈ ಮಾಡ್ತಾರೆ. ಬ್ರೀಡಿಂಗ್ ಪೇರ ಏನು ಎತ್ತ ಪ್ರೂವನ್ ಪೇರ ಅಂದರೆ ಅಂದರೆ ಮೊಟ್ಟೆ ಇಕ್ಕಿ ಮರಿ ಮಾಡಿದ್ಯಾ ಆಲ್ರೆಡಿ ಇದು, ಇಲ್ಲ ಇವಾಗ ಅಡಲ್ಟಾ ಸೆಮಿ ಅಡಲ್ಟಾ ಅಂತ ನೋಡ್ತಾರೆ. ಅದೇ ಹೊಸಬ್ರಾದರೆ ಗೊತ್ತಾಗಲ್ಲ, ಹೊಸಬ್ರಿಗೆ ಗೊತ್ತಾಗಲ್ಲ. ಅವ್ರಿಗೆ ಏನು ಮಾಡ್ತಾರೆ ಕೆಲವರು, ಅವು ಮರಿಗಳು ಏಜ್ ಆಗಿರ್ತಾವೋ ಇರಲ್ವೋ, ಇಲ್ಲ ಎರಡು ಫೀಮೇಲ್ ಆಗಿರ್ತವೆ ಇಲ್ಲ ಎರಡು ಮೇಲ್ ಆಗಿರ್ತವೆ, ಗೊತ್ತು ಕೊಟ್ಬಿಡ್ತಾರೆ. ಆ ಥರ ಸುಮಾರು ಜನ ಮೋಸ ಮಾಡ್ತಾರೆ. ನನಗೂ ಮೋಸ ಮಾಡಿದ್ದಾರೆ ಒಂದು ಎರಡು ಮೂರು ಕಡೆ ಅದೇ ಥರ ಮೋಸ ಮಾಡಿದ್ದಾರೆ. ಅಂದರೆ ಅದೆಲ್ಲ ಆಗಬೇಕು, ಅದೆಲ್ಲ ಅನುಭವ ಆದ್ರೇ ನಮಗೂ ಗೊತ್ತಾಗೋದು, ಇಲ್ಲಾಂದರೆ ಗೊತ್ತಾಗಲ್ಲ. ನನಗೂ ಒಂದು ಕಾಕ್ಟೇಲ್, ಒಂದು ಜೊತೆ ಕಾಕ್ಟೇಲು, ಒಂದು ಜೊತೆ ಹೆಲಿಕಾಪ್ಟರ್ ಬಡ್ಜೀಸು, ಮತ್ತು ಒಂದು ಸರಿ ಕನ್ನೂರು, ಇದರಲ್ಲೆಲ್ಲ ಸುಮಾರು ಸರಿ. ಆಮೇಲೆ ಒಂದು ಟೈಮು ಕೇಜ್ ತಗೊಳಕ್ಕೆ ಹೋಗಿದ್ದೆ. ಕೇಜಲ್ಲಿ ಫೋಟೋ ಹಾಕಿದ್ದು ಕೇಜ್ಗಳೇ ಬೇರೆ, ನನಗೆ ಕೊಟ್ಟಿದ್ದ ಕೇಜೇ ಬೇರೆ, ಎಲ್ಲ ವೇಸ್ಟೇಜ್ ಆಯ್ತು ಅದು ಸುಮಾರು ಕೇಜ್ಗಳೆಲ್ಲ ತಂದು ಹಂಗಾಗಿತ್ತು. ಎರಡನೇ ಟೈಮ್ ತಂದಾಗ ಸ್ವಲ್ಪ ಹುಷಾರಾಗಿ ತಗೊಂಬಂದೆ ಕೇಜ್ಗಳ್ನ. ಫಸ್ಟ್ ಟೈಮ್ ಕೇಜ್ಗಳು ತಂದಿದ್ದು ಸ್ವಲ್ಪ ನನಗೆ ಯಾಮಾರಿಸಿದ್ರು, ಮೋಸ ಮಾಡಿದರು ಟೈಮು. ಆಮೇಲೆ ಬರ್ಡ್ಸ್ಗಳಲ್ಲೂ ಸುಮಾರು ಸಾರಿ ಮೋಸ ಮಾಡ್ತಾರೆ. ಎಷ್ಟೇ ಹುಷಾರಾಗಿದ್ದು ಎಷ್ಟೇ ಏನೇ ನಾವು ಬುದ್ಧಿ ಉಪಯೋಗಿಸಿದ್ರು ಕೆಲವರು ಯಾಮಾರಿಸ್ತಾರೆ. ಆಮೇಲೆ ಎರಡು ಮೇಲು ಫಿಮೇಲು ಅಂತಂದರೆ ಡಿ ಎನ್ ಎ ಆಗಿರಬೇಕು. ಇದು ಬರ್ಡ್ಸ್ಗಳಿಗೆ ಡಿ ಎನ್ ಎ ಮಾಡ್ತಾರೆ, ಡಿ ಎನ್ ಎ ಕಾರ್ಡ್ ಕೊಡ್ತಾರೆ, ಕಾರ್ಡ್ ಇರಬೇಕು. ಕಾರ್ಡ್ ಇದ್ದರೆ ಸ್ವಲ್ಪ ಕನ್ಫರ್ಮು. ಆಮೇಲೆ ಅದರಲ್ಲೂ ಡಿ ಎನ್ ಎ ಕಾರ್ಡ್ ಇದ್ರೂ ಅನುಭವ, ಅದರಲ್ಲೂ ಅನುಭವ ಇರಬೇಕು. ಇಲ್ಲಾಂದರೆ ಏಜ್ಗಳು ಗೊತ್ತಾಗಲ್ಲ, ಯಾವ ಏಜು ಯಾವ ಫಿಮೇಲು ಮೇಲು ಅವೆಲ್ಲ ಅದರಲ್ಲೂ ಐಡೆಂಟಿಫೈ ಮಾಡೋದು ಕಷ್ಟ.
ಅದಕ್ಕೆ ಸ್ವಲ್ಪ ಅನುಭವ ಇರಬೇಕು. ಇಲ್ಲ ಫ್ರೆಂಡ್ ಸರ್ಕಲ್ಗಳಾಗ ಯಾರಾದರೂ ನೋಡಿ ಅನುಭವ ಇತ್ತು ಅಂತಂದರೆ ಅವ್ರ ಮುಖಾಂತರ ತಗೊಂಬರ್ಬೋದು. ಫ್ರೆಂಡ್ಸ್ಗಳು ಯಾರಾದರೂ ಗೊತ್ತಿರೋರಿದ್ದರೆ. ಡೈರೆಕ್ಟ್ ನಾವೇ ಹೋಗಿ ನಾವೇ ಪರ್ಚೇಸ್ ಮಾಡ್ತೀವಿ ಅಂತಂದರೆ ಹೊಸಬ್ರು ತುಂಬ ಕಷ್ಟ, ಚೆನ್ನಾಗಿರೋ ಸಿ ಬರ್ಡ್ಸ್ಗಳು ಸಿಗಲ್ಲ. ಆಮೇಲೆ ಕಾಯಿಲೆಗಳು ಇರ್ತವೆ, ಆಮೇಲೆ ಸುಮಾರು ತಿಂಗಳುಗಳು ಇರ್ತವೆ. ಕೆಲವು ಮೇಲು ಫಿಮೇಲ್ ಕನ್ಫರ್ಮ್ ಇದ್ರೂ ಕೆಲವು ಎಗ್ಗು ಲೇ ಮಾಡಲ್ಲ, ಅಂದರೆ ಮೊಟ್ಟೆ ಇಡಲ್ಲ, ಆ ಥರನೂ ಇರ್ತೈತೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಒಂದು ವರ್ಷ ಸೋಮ ಒಂದು ಆರು ಏಳು ತಿಂಗಳು ಎಂಟು ಹತ್ತು ತಿಂಗಳು ನೋಡಿಬಿಟ್ಟು ಸೇಲ್ ಮಾಡಿರ್ತಾರೆ, ಅವರು ಸೇಲ್ ಮಾಡಿಬಿಡ್ತಾರೆ ನೋಡಿ ನೋಡಿ. ನಮ್ಮ ಹತ್ರ ಬಂದಮೇಲೆ ಅದು ಮೇಲು ಫಿಮೇಲ್ ಇದ್ರೂ ಕೆಲವು ಎಗ್ಗು ಲೇ ಮಾಡಿರಲ್ವಲ್ಲ, ಅದಕ್ಕೆ ಏನು ಮಾಡ್ತಾರೆ, ನಮ್ಮ ಹತ್ರ ನಮ್ಗೆ ಸೇಲ್ ಮಾಡಿಬಿಡ್ತಾರೆ. ನಮ್ಮ ಹತ್ರ ಬಂದು ನಾವೂ ಸುಮಾರು ತಿಂಗಳುಗಳು ಸಾಕಿದ್ರು ಅವು ಮೊಟ್ಟೆಗಳು ಇಡಲ್ಲ. ಮೇಲು ಫಿಮೇಲ್ ಅಂತಲೂ ಗೊತ್ತಿರಲ್ಲ, ಇಲ್ಲ ಎರಡು ಫಿಮೇಲ್ ಅಂತಲೂ ಗೊತ್ತಿರಲ್ಲ, ಮೇಲು ಅಂತಲೂ ಗೊತ್ತಿರಲ್ಲ. ಅವೆಲ್ಲ ಐಡೆಂಟಿಫೈ ಮಾಡಬೇಕು. ಒಂದು ಮೇಲು ಒಂದು ಫಿಮೇಲು ಕನ್ಫರ್ಮ್ ಇದ್ದು, ಆಮೇಲೆ ಕೆಲವು ಯಾವ ಒಂದೊಂದು ಮೇಲು ಫಿಮೇಲ್ ಇದ್ರೂ ಎಗ್ಗಳು ಲೇ ಮಾಡಲ್ಲ. ಆ ಥರದ್ದು ಸುಮಾರು ಜನ ಸೇಲ್ ಮಾಡಿಬಿಡ್ತಾರೆ. ನಾವು ತರಬೇಕಾದ್ರೆ ನೋಡಿಬಿಟ್ಟು ತರಬೇಕು. ಇದು ಯಾಕೋ ಈ ಟೈಮಿಗೆ ಕರೆಕ್ಟಾಗಿ ಬಡ್ಕೊತಾ ಇರ್ತೈತೆ ಪಾಪ. ಇದ್ರದ್ದು ಒಳಗಡೆ ಐತೆ ಮೇಲು, ಫಿಮೇಲ್ ಒಳಗಡೆ ಕೂತ್ಕೊಂಡೈತೆ, ಮೇಲು ಯಾಕೋ ಈಚೆ ಕಡೆ ಬಡ್ಕೊಂತ ಇರ್ತೈತೆ. ಅದು ಮೊಟ್ಟೆ ಇಟ್ಟಿಲ್ಲ, ಅದು ಬ್ರೀಡಿಂಗ್ ಪೇರು ತಂದಿದ್ದು, ಅದು ಯಾಕೋ ಮೊಟ್ಟೆ ಇಟ್ಟಿಲ್ಲ. ಅವಲೇ ಎರಡು ತಿಂಗಳು ಮೇಲಾಯಿತು ತಂದು. ಇಡುತ್ತೆ, ಏಜ್ ಆಗಬೇಕು. ಆಮೇಲೆ ಕೆಲವು ಇನ್ನೂ ಏಜ್ ಆಗಿರಲ್ಲ ಕೊಟ್ಬಿಡ್ತಾರೆ ಬ್ರೀಡಿಂಗ್ ಪೇರು ಅಂತ. ಕೆಲವು ಏಜ್ ಆಗಿರಲ್ಲ ಬ್ರೀಡಿಂಗ್ ಪೇರು ಅಂತ ಕೊಟ್ಬಿಡ್ತಾರೆ. ನಮ್ಮ ಹತ್ರ ಅವು ಸ್ವಲ್ಪ ತಿಂಗಳುಗಳು ಹೋಗ್ಬೇಕು ಬ್ರೀಡಿಂಗ್ ಮಾಡೋಕ್ಕೆ. ಅವನು ಕೆಲವು ಫಸ್ಟ್ ಟೈಮ್ ಆದರೆ ಫಸ್ಟ್ ಟೈಮಲ್ಲಿ ಎಗ್ ಲೇ ಮಾಡಿದ್ರೆ ಮೊಟ್ಟೆ ಇಡಲ್ಲ. ಇಟ್ರು ಅವು ಮರಿ ಮಾಡೋದು ಸ್ವಲ್ಪ ಕಷ್ಟ ಫಸ್ಟ್ ಟೈಮ್. ಕೆಲವೊಂದು ಕೆಲವೊಂದು ಮಾಡ್ತಾವೆ, ಫಸ್ಟ್ ಟೈಮ್ ಇಟ್ರು ಕೆಲವೊಂದು ಮಾಡ್ತವೆ, ಕೆಲವೊಂದು ಮಾಡಲ್ಲ. ಓಕೆ ಫ್ರೆಂಡ್, ಇನ್ನೊಂದು ಸಾರಿ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಚಾನಲ್ನ ನನ್ನ ಜಿ ಕೆ ಬರ್ಡ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನಷ್ಟು ಮಾಹಿತಿ ಜೊತೆ ಬರ್ತೀನಿ ಮುಂದಿನ ವಿಡಿಯೋದಲ್ಲಿ. Okay, bye bye friend.